Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಗುಳಿ ಕೆನ್ನೆ ಬೆಡಗಿ ರಚಿತಾ ರಾಮ್ ನಟ ದರ್ಶನ್ ಜೊತೆ ನಟಿಸೋಕೆ ಪಡೆದಿದ್ದ ಸಂಭಾವನೆ ಎಷ್ಟು ಕೋಟಿ ಗೊತ್ತಾ? ತಿಳ್ಕೊಂಬರೋಣ ಬನ್ನಿ. ನಟಿ ರಚಿತಾ ರಾಮ್ ಸಿನಿರಂಗ ಪ್ರವೇಶಿಸಿ 10 ವರ್ಷಗಳ ಮೇಲಾದವು. ಈಗಲಾದರೂ ಅದೇ ಕ್ರೇಜ್ ಹೊಂದಿದ್ದಾರೆ ಈ ಗುಳಿಕೆನ್ನೆ ಚೆಲುವೆ. ನಟಿ ರಚಿತಾ ರಾಮ್ ನಟ ದರ್ಶನ್ ಜೊತೆ ಬುಲ್ಬುಲ್ ಚಿತ್ರದಲ್ಲಿ ಮೊದಲ ಬಾರಿಗೆ ನಟಿಸಿ ಸೈ ಎನಿಸಿಕೊಂಡರು. ಮೊದಲ ಸಿನಿಮಾದಲ್ಲೇ ಪ್ರೇಕ್ಷಕರ ಮನಗೆದ್ದ ನಟಿ ರಚಿತಾ ರಾಮ್ ಬುಲ್ಬುಲ್ ಸಿನಿಮಾಗೆ 30,000 ರು ಸಂಭಾವನೆ ಪಡೆದಿದ್ರಂತೆ. ಬುಲ್ಬುಲ್ ಸಿನಿಮಾದಿಂದಲೇ ಸಾಕಷ್ಟು ಖ್ಯಾತಿ ಗಳಿಸಿದ ಈ ಚೆಲುವೆ ಮುಂದೆ ಶಿವಣ್ಣ, ಅಪ್ಪು, ಕಿಚ್ಚ ಸುದೀಪ್, ಗಣೇಶ್ ಮುಂತಾದ ಟಾಪ್ ಹೀರೋಗಳೊಂದಿಗೆ ತೆರೆ ಹಂಚಿಕೊಳ್ಳುವ ಅವಕಾಶ ಪಡೆದುಕೊಂಡರು. ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟಿಯರ ಪೈಕಿ ಒಬ್ಬರಾಗಿರುವ ರಚಿತಾ ಸದ್ಯ ಒಂದಾದ ಮೇಲೊಂದರಂತೆ ಸತತ ಹಿಟ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಟಿ ರಚಿತಾ ರಾಮ್ ಕನ್ನಡದ ಟಾಪ್ ನಟಿಯರಲ್ಲಿ ಒಬ್ಬರೆನಿಸಿಕೊಂಡು ಸ್ಯಾಂಡಲ್ವುಡ್ನಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅದ್ಭುತ ನಟನೆ, ಸೌಂದರ್ಯದಿಂದಲೇ ಎಲ್ಲರಿಗೂ ಮೋಡಿ ಮಾಡಿದ ಗುಳಿಕೆನ್ನೆ ಚೆಲುವೆಗೆ ಅಪಾರ ಅಭಿಮಾನಿ ಬಳಗವಿದೆ. ಅವರನ್ನು ದೇವತೆ ಎಂದೇ ಆರಾಧಿಸುವವರೂ ಇದ್ದಾರೆ.